ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಬ್ಲೌಸ್ ಕಟಿಂಗ್ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡಲ್ಲ, ಬಟ್ ನಮ್ಮ ಪರ್ಸ್ನಲ್ ವಿಷಯ ನಾವು ಮಾತಾಡೋಣ, ನಿಮ್ಮದಾಗಲಿ ನಂದಾಗಲಿ ಯಾರ್ದನಾಗಲಿ. ಇವಾಗ ನನಗೊಂದು ಮೆಸೇಜ್ ಬಂದಿತ್ತು, ಸ್ವಲ್ಪ ಕಟಿಂಗ್ಸು ಸ್ವಲ್ಪ ಗೊತ್ತಿದೆ, ಜಾಸ್ತಿ ಗೊತ್ತಿಲ್ಲ, ಆದರೆ ಶಾಪ್ ಓಪನಿಂಗ್ ಆಗಿದೆ. ಇವರು ನನಗೆ ಪಾಪ ತುಂಬ ಕಷ್ಟದಲ್ಲಿದ್ದಾರೆ ಅನ್ನಿಸ್ತಾ ಇದೆ, ಸೊ ಅದಕ್ಕೆ ಮೆಸೇಜ್ ಮಾಡಿದ್ದರು. ಅವ್ರಿಗೆ ನಾನು ಇವಾಗ ಈ ವಿಡಿಯೋದಲ್ಲಿ ಆನ್ಸರ್ ಮಾಡ್ತಾಯಿದ್ದೀನಿ. ಅವರಿಗೆ ಪರ್ಟಿಕ್ಯುಲರ್ ಅಂತ ಅಲ್ಲ, ಬಟ್ ಎಲ್ಲರಿಗೂ ವರ್ತ್ ಆಗುತ್ತೆ ಈ ವಿಡಿಯೋ. ಯಾಕಂದರೆ ಯಾರಾದರೆ ಕಷ್ಟದಾಗಿದ್ದಾರೋ ಅವರೆಲ್ಲರಿಗೂ ಯೂಸ್ ಆಗುತ್ತೆ. ಬ್ಲೌಸ್ ಕಟಿಂಗ್ ನೋಡ್ತಾ ನೋಡ್ತಾ ಹಾಗೆ ನನ್ನ ಮಾತುಗಳನ್ನ ಕೇಳಿಸ್ಕೊಳ್ಳಿ. ಇವಾಗ ನಿಮಗೇನು ಕೆಲಸ ಬರಲ್ಲ, ಬರಲಾರ್ದೇ ಶಾಪ್ ಓಪನ್ ಮಾಡಿಬಿಡ್ತೀರ, ಓಕೆ. ಕೆಲಸ ಬರೋದಿಲ್ಲ, ಆನ್ಲೈನಲ್ಲಿ ನೋಡಿ ಮಾಡೋಣ ಅನ್ಕೊತೀರ. ಆನ್ಲೈನಲ್ಲಿ ನೋಡಿ ಮಾಡಿದ್ರೆ ಅಷ್ಟೊಂದು ಪರ್ಫೆಕ್ಟಾಗಿ ನೀವು ಸಕ್ಸಸ್ ಆಗಲ್ಲ. ಆನ್ಲೈನುಕ್ಕಿಂತ ಆಫ್ಲೈನು ಮೇನ್ ಆಗುತ್ತೆ ಫಸ್ಟು ಕಲಿಬೇಕಾದ್ರೆ. ಈಗ ಟೈಲರಿಂಗ್ ಕ್ಲಾಸಸ್ಗೆ ಹೋದ್ರೂ ಅಷ್ಟು ಪರ್ಫೆಕ್ಟಾಗಿ ನಿಮಗೆ ಯಾರೂ ಹೇಳ್ಕೊಳಲ್ಲ, ಯಾಕಂದರೆ ನಾಲೆಜ್ ಕೊಡ್ತಾರೆ, ಇದು ಈ ಥರ ಈ ಥರ ಅಂತ ಬೇಸಿಕ್ ನಾಲೆಜ್ ಕೊಡ್ತಾರೆ. ಪರ್ಫೆಕ್ಟಾಗಿ ಆಗಬೇಕಾದ್ರೆ ನೀವು ನಿಮ್ಮ ಕೆಲಸನ ಪ್ರಯತ್ನ ಮಾಡಬೇಕು. ನೀವು ಏನಾದರೂ ಕಲ್ತಿದ್ರೋ ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಇವಾಗ ಯಾಕಂದರೆ ಎಕ್ಸಾಮ್ ಬರಬೇಕಾದ್ರೆ ಹುಡುಗರು ಎಷ್ಟು ಕಷ್ಟಪಟ್ಟು ಓದ್ತಾ ಇದ್ದಾರೆ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದರೆ ನಿಮ್ಮ ಮಕ್ಕಳು ಇರ್ತಾರೆ. ಈಗ ಪೇರೆಂಟ್ಸ್ಗೆ ನಾನು ಹೇಳೋದು, ಯಾಕಂದರೆ ಈಗ ಈಗಿನ ಜನ್ರೇಷನಲ್ಲಿ ಈ ಮಕ್ಕಳೆಲ್ಲ ಚಿಕ್ಕ ಮ ಒಂದು ಹದಿನೆಂಟು ಇಪ್ಪತ್ತು ವರ್ಷ ಮಕ್ಕಳೆಲ್ಲ ಮ್ಯಾಕ್ಸಿಮಮ್ ಎಜುಕೇಷನೇ ಮಾಡ್ತಾಯಿದ್ದಾರೆ. ಅದ್ರ ಮೇಲೆ ಮದುವೆ ಆಗಿ ಮಕ್ಕಳಾಗಿದ್ದವ್ರು ಮಾತ್ರ ಬಿಸ್ನೆಸ್ ಫೀಲ್ಡಲ್ಲಿ ಬರಬೇಕಂತ ಯೋಚನೆ ಮಾಡೋದು. ಸೊ ನಾನು ಇದು ಪೇರೆಂಟ್ಸ್ಗೆ ಹೇಳ್ದಂಗೆ ಅರ್ಥ. ಈಗ ಮಕ್ಕಳು ನಮ್ಮ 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 ಮಕ್ಕಳು ನೋಡ್ತೀವಲ್ಲ ನಾವು, ಯಾವ ಥರ ಎಕ್ಸಾಮ್ ಬಂದಾಗ ಯಾವ ಥರ ಓದ್ತಾ ಇದ್ದಾರೆ, ಓದ್ಕೊತಾ ಇದ್ದಾರೆ, ಅದೇ ಥರ ನಾವು ಕಲ್ತಿರೋ ವಿದ್ಯೆನ ಪ್ರಾಕ್ಟೀಸ್ ಮಾಡಬೇಕು. ಏಜಿಗೆ ಸಂಬಂಧ ಇಲ್ಲ, ವಿದ್ಯೆ ವಿದ್ಯೆನೇ ಆಗುತ್ತೆ. ಕಂಪಲ್ಸರಿ ನಾವು ಪ್ರಾಕ್ಟೀಸ್ ಮಾಡೇಬೇಕು. ಒಂದು ಬ್ಲೌಸನ್ನು ನಾವು ಅವರು ನಮಗೆ ಹೇಳ್ಕೊಟ್ಟಿದ್ದಾರಂದರೆ ಅದನ್ನು ಇಪ್ಪತ್ತು ಸಾರಿ ನಾವು ಪ್ರಾಕ್ಟೀಸ್ ಮಾಡಬೇಕು. ಈ ಥರ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ನಮ್ಗೆ ಪರ್ಫೆಕ್ಟಾಗಿ ಬರೋದು. ಆನ್ಲೈನು ಆಫ್ಲೈನ್ ಎರಡೂ ಕ್ಯಾಚ್ ಮಾಡಬೇಕು. ಯಾರು ಯಾವ ಥರ ಹೇಳ್ತಾರೆ ಪ್ರತಿಯೊಂದು ಮಾತನ್ನು ಕ್ಯಾಚ್ ಮಾಡ್ಕೋಬೇಕು ನೀವು. ವೀಡಿಯೋ ನಿಮಗೆ ಯಾರಾದರೂ ವೀಡಿಯೋ ಇಷ್ಟ ಆಗುತ್ತೋ ಅವ್ರ ವೀಡಿಯೋನ ಎಲ್ಲ ವೀಡಿಯೋ ಚೆಕ್ ಮಾಡ್ಕೋಬೇಕು. ಯಾವ ವೀಡಿಯೋದಲ್ಲಿ ಏನೇನು ಮಾಹಿತಿ ಕೊಟ್ಟಿದ್ದಾರೆ, ಏನೇನು ಬಗ್ಗೆ, ಶೋಲ್ಡ್ರ್ ಬಗ್ಗೆ ಯಾವುದಿದೆ, ಚೆಸ್ಟ್ ಬಗ್ಗೆ ಯಾವುದಿದೆ, ವೆಸ್ಟ್ ಬಗ್ಗೆ. ಯಾಕಂದರೆ ಯಾವುದೇ ಟೈಲರು ಕ್ಲಾಸಸ್ ಆನ್ಲೈನಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಅಂದರೆ ಪ್ರತಿಯೊಂದಕ್ಕೂ ಆನ್ಸರ್ ಇದ್ದೇ ಇರುತ್ತೆ ಅದರಲ್ಲಿ. ನಿಮ್ಗೆ ಇಷ್ಟ ಇದ್ದವ್ರದ್ದು ವೀಡಿಯೋ ಕಂಪಲ್ಸರಿ ವಾಚ್ ಮಾಡೇಬೇಕು ನೀವೆಲ್ಲನೂ. ಇನ್ನೂ ಒಂದು ಏನಂತಂದರೆ, ಏನೂ ಬರಲಾರ್ದ ಫೀಲ್ಡಲ್ಲಿ ಬಂದರೆ ಏನು ಮಾಡಿದಂಥ ಸಮಸ್ಯೆ ಕೂಡ ಆನ್ಸರ್ ಇವಾಗಿದೆ ನೋಡಿ. ನಿಮ್ಗೆ ಅಂಗಡಿ ಓಪನ್ ಮಾಡಿರ್ತೀರ, ಅಂಗಡಿ ಓಪನ್ ಮಾಡಿದ್ದವರೇ ನನಗೆ ಹೇಳಿದ್ದಾರಲ್ಲ, ಅದರ ಅವ್ರಿಗೆ ನಿಮಗೆ ಹೇಳ್ತಾ ಇದ್ದೀನಿ ರೀ. ನಿಮ್ಮ ನೇಮ್ ಗೊತ್ತಿಲ್ಲ, ಸೊ ನಿಮ್ಮ ಬಗ್ಗೆನೇ ಹೇಳ್ತಾ ಇದ್ದೀನಿ. ಮೈಸೂರ್ಲಿಂದ ನನಗೆ ಇದು ಮೆಸೇಜ್ ಬಂದಿತ್ತು, ಪರ್ಟಿಕ್ಯುಲರ್ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಓಪನ್ ಮಾಡಿದ್ದೀರಾ ಅಂಗಡಿ, ಓಪನ್ ಮಾಡಿದ್ಮೇಲೆ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಬಟ್ ನಿಮ್ಗೆ ಕಷ್ಟ ಇದೆ, ಓಕೆ. ನಿಮಗೆ ಏನು ಮಾಡಬೇಕಾದ್ರೆ ನೀವು ಒಂದು ನಿಮಗೆ ಕಟಿಂಗ್ಸ್ ಬರಲ್ಲ, ನೀವು ಕಾ ಶಾಪ್ ಓಪನ್ ಮಾಡಿದ್ಮೇಲೆ ಸ್ಟಾರ್ಟಿಂಗಲ್ಲೇ ನೀವು ಕಟಿಂಗ್ಸ್ ಮಾಡಿ ನಿಮ್ಮ ಕಸ್ಟಮರ್ನ, ಯಾಕಂದರೆ ನಿಮಗೆ ನಾಲೆಜ್ ಸರಿ ಇಲ್ಲ, ಸ್ವಲ್ಪ ನಾಲೆಜ್ ಇದೆ, ಸೊ ನೀವು ಕಟಿಂಗ್ ಮಾಡಿಬಿಟ್ಟು ಕಸ್ಟಮರ್ನ ಹಾಳು ಮಾಡ್ಕೋಬೇಡಿ.
ನನ್ನ ಸಜೆಷನ್ ಏನಪ್ಪ ಅಂದರೆ, ನೀವು ಒಬ್ಬ ಟೈಲರ್ ಪೀಸ್ ವರ್ಕಲ್ಲಿ ಸಿಗ್ತಾರೆ. ಮೇನ್ ಟೈಲರ್ ಯಾರನ್ನ ಕಟಿಂಗ್ ಮಾಸ್ಟರ್ನ ಹುಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಕಟಿಂಗ್ ಮಾಸ್ಟರ್ನ ಹುಡ್ಕೊಂಡು ಅವ್ರ ಕೈಲಿ ಫಿಕ್ಸ್ ಪೇಮೆಂಟಲ್ಲಿ ಇಟ್ಕೋಬೇಡಿ. ಯಾಕಂದರೆ ಫಿಕ್ಸ್ ಪೇಮೆಂಟಲ್ಲಿ ಇಟ್ಕೊಂಡ್ರೆ ನಿಮಗೆ ಅವ್ರನ್ನ ಮ್ಯಾನೇಜ್ ಮಾಡೋಕೆ ಆಗಲ್ಲ, ಮೇಂಟೆನೆನ್ಸ್ ಮಾಡೋಕ್ಕೂ ಆಗಲ್ಲ. ಪೀಸ್ ವರ್ಕಲ್ಲಿ ಒಂದು ಬ್ಲೌಸ್ಗೆ ಇಷ್ಟು ಅಂತ ಮಾತಾಡಿಕೊಂಡು ಒಂದು ಬ್ಲೌಸ್ಗೆ ಎಪ್ಪತ್ತು, ಎಂಬತ್ತು, ಹಂಡ್ರೆಡ್ ಈ ಥರ ತೊಗೊತಾರೆ. ನೀವು ಕಸ್ಟಮರ್ ಹತ್ರ ನಿಮ್ಗೆ ಸ್ವಲ್ಪ ಪ್ರಾಫಿಟ್ ಕಡಿಮೆ ಆಗುತ್ತೆ. ಯಾಕಂದರೆ ನಿಮಗೆ ಇದೊಂದು ಏನು ಗೊತ್ತಾ, ನೀವು ಫೀಸ್ ಕೊಟ್ಟು ನೀವು ಟೈಲರಿಂಗ್ ಕಲ್ತಂಗೆ ಆಗುತ್ತೆ. ಅದು ಯಾವ ಥರ, ಈಗ ಯಾರಾದರೂ ಕಟಿಂಗ್ ಮಾಡೋಕ್ಕೆ ಬಂದಿರ್ತಾರೆ, ಹಂಡ್ರೆಡ್ ರುಪೀಸ್ ಆದರೂ ಒಪ್ಕೊಳ್ಳಿ, ಪರವಾಗಿಲ್ಲ. ಯಾಕಂದರೆ ನಿಮಗೂ ಸ್ವಲ್ಪ ದಿನ ನಿಮಗೂ ಪ್ರಾಕ್ಟೀಸ್ ಬೇಕೇ ಬೇಕು ತಾನೆ. ಸೊ ನೀವು ಹಂಡ್ರೆಡ್ ರುಪೀಸ್ ಕೊಟ್ಟರು ಕೂಡ ಯಾರನ್ನ ಮಾಸ್ಟರ್ ಬಂದರೆ ಅವ್ರನ್ನ ಕಟಿಂಗಿಗೆ ತೊಗೊಳ್ಳಿ. ತೊಗೊಂಡ್ಬಿಟ್ಟು ಅವ್ರು ಯಾವ ಥರ ಕಟಿಂಗ್ ಮಾಡ್ತಾರೋ ಅದನ್ನು ನೀವು ನೋಡ್ಕೋಬೇಕಾಗುತ್ತೆ. ನೀವು ಫಸ್ಟ್ ಅವ್ರ ಮುಂದೆ ನಿಂತ್ಕೊಂಡು ಕಂಪಲ್ಸರಿ ನೋಡಿ. ನೋಡಿದ್ಮೇಲೆ ಅವ್ರು ಅವ್ರು ಯಾವ ಸೈಜು ಮ್ಯಾಟ್ ಪ್ಯಾಟ್ರನ್ ಕಟ್ ಮಾಡಿರ್ತಾರೋ ಅದೇ ಸೈಜು ಪ್ಯಾಟ್ರನ್ನ ನೀವು ಮತ್ತೆ ಒಂದು ಪೇಪರ್ ಮೇಲೆ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಗೆ ಆ ಸೈಜು ಅದರಲ್ಲಿ ಶೋಲ್ಡ್ರ್ ಎಷ್ಟಿದೆ ಬರ್ಕೊಳ್ಳಿ, ಎಷ್ಟಿದೆ ಎಷ್ಟಿದೆ ಟೋಟಲ್ ಮೆಜರ್ಮೆಂಟ್ಸು ಎಷ್ಟಿದಾವೆ ಟೋಟಲ್ ಮೆಜರ್ಮೆಂಟ್ಸು ನೀವು ಆ ಪೇಪರಲ್ಲಿ ಬರೆದಿಟ್ಕೊಂಡು ನೀವು ಸೈಡಲ್ಲಿ ಇಟ್ಕೊಂಡ್ಬಿಡಿ, ಸರಿನಾ? ಮತ್ತೆ ಒಂದಿನ, ಒಂದು ತಿಂಗಳ, ಎರಡು ತಿಂಗಳ ಈ ಥರ ನಿಮ್ಮ ಮಾಸ್ಟರ್ನ ಕಂಪಲ್ಸರಿ ಅಪ್ರೋಚ್ ಆಗಲೇಬೇಕು. ಆವಾಗ ನೀವು ಪರ್ಫೆಕ್ಟ್ ಆಗ್ತೀರಾ. ಆದರೆ ಯಾಕಂದರೆ ನಿಮ್ಗೆ ಆ ಸೈಜ್ ಮೆಜರ್ಮೆಂಟ್ ಬಂದಾಗ ನಿಮಗೆ ಮೊದಲು ಮಾಡಿದ ಕಟಿಂಗ್ ಮಾ ಮಾಸ್ಟರ್ ಯಾರಾದರೂ ಮಾಡಿರ್ತಾರಲ್ಲ, ತರ್ಟಿ ಸೈಜ್ಗೆ, ತರ್ಟಿ ಏಯ್ಟ್ಗೆ, ಫಾರ್ಟಿಗೆ ಈ ಥರ ಮೆಜರ್ಮೆಂಟ್ಸು ನಿಮ್ಮ ಹತ್ರ ಇರ್ತವೆ ಆಲ್ರೆಡಿ. ಯಾಕೆ ಶೀಟ್ಸ್ ಸಿಗ್ತವೆ, ಬುಕ್ ಸ್ಟಾಲಲ್ಲಿ ಶೀಟ್ಸ್ಗಳು ಸಿಗ್ತವೆ, yellow sheet, white sheet, pink sheets ಈ ಥರ ಶೀಟ್ ಸಿಗ್ತವೆ. ಆ ಶೀಟ್ ತಂದ್ಕೊಂಡು ನೀವು ಪ್ರತಿಯೊಂದು ಸ್ಲೀವ್ಸು ಮತ್ತು back part, front part, cut cross belt ಈ ಥರ ಒಂದು ನಾರ್ಮಲ್ ಬ್ಲೌಸ್ಗೆ ಈ ಥರ ಕಟ್ಟಾಗುತ್ತೆ. ಯಾಕಂದರೆ ಸ್ಟಾರ್ಟಿಂಗ್ ಅಂಗಡಿ ಓಪನ್ ಮಾಡಿಬಿಟ್ಟು ನೀವೇ ಕಟಿಂಗ್ ಮಾಡಿ ನೀವು ಕೊಟ್ಬಿಟ್ರೆ ಕಸ್ಟಮರ್ ಹೋಗಿಬಿಡ್ತಾರೆ. ಬೇಡ, ನೀವು ಆ ಥರ ಮಾಡೋಕೆ ಹೋಗ್ಬೇಡ್ರಿ. ಕಟಿಂಗ್ ಮಾಡೋಕೆ ಬಂದಿಲ್ಲನಾ ಕಟಿಂಗ್ ಮಾಸ್ಟರ್ನ ತೊಗೊಳ್ಳಿ, ಸ್ಟಿಚಿಂಗ್ ಮಾಡೋಕೆ ಬಂದಿಲ್ಲನಾ ಸ್ಟಿಚಿಂಗ್ ಮಾಡೋರನ್ನ ತೊಗೊಳ್ಳಿ. ಪರ್ಫೆಕ್ಟ್ ಇದ್ದವ್ರನ್ನ ನೋಡಿಬಿಟ್ಟು ತೊಗೊಂಡು ಸ್ವಲ್ಪ ದಿನ ಒಂದು ಸಿಕ್ಸ್ ಮಂತು ಒನ್ ಇಯರ್ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಮಾಡ್ತಾ ಯಾವ ಥರ ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ, ಅವ್ರು ಯಾವ ಥರ ಕಟಿಂಗ್ ಮಾಡ್ತಾ ಇದ್ದಾರೆ, ಈ ಥರ ಎಲ್ಲ ನಾವು ಕಲ್ ಕಲ್ತ ಮೇಲೆ ಆಮೇಲೆ ನಿಧಾನ ಒಬ್ರೊಬ್ರನ್ನ ಮೈನಸ್ ಮಾಡಿ. ಕಟಿಂಗ್ ಮಾಸ್ಟರ್ ಕಟಿಂಗ್ ಪರ್ಫೆಕ್ಟಾಗಿ ಬಂತ ಮೈನ ಕಟಿಂಗ್ ಮಾಸ್ಟರ್ನ ಮೈನಸ್ ಮಾಡಿಬಿಡಿ. ಅಂದರೆ ಅವ್ರನ್ನ ತೆಗೆದುಬಿಟ್ಟು ನೀವೇ ಓನಾಗಿ ಕಟಿಂಗ್ ಮಾಡೋದು ಕಲಿತೀರಂತ ಅರ್ಥ. ಯಾವುದೇ ಒಂದು ವಿಷಯ ಒಂದು ಒಂದು ಮೇನ್ ಏನು ನಾವು ಎಕ್ಸಾಂಪಲ್ ನಮ್ಗೆ ಏನು ಗೊತ್ತಾಗುತ್ತೆ ಗೊತ್ತಾ, ಒಂದು ಮಗು ಹುಟ್ಟಿದ್ರೆ ಆ ಮಗು ಎಡುಕು ನಿಂದ್ರಿಸೋಕೆ ಒಂದು ಎರಡು ತಿಂಗಳ ಮೂರು ತಿಂಗಳ ಬೇಕು. ಆಮೇಲೆ ಆ ಒಂದು ಹೆಜ್ಜೆ ಹಾಕೋಕ್ಕೆ ಒಂದು ಎಂಟು ತಿಂಗಳ ಒಂಬತ್ತು ತಿಂಗಳ ಬೇಕು. ಅದು ಅಮ್ಮ ತಾತ ಅನ್ನೋಕ್ಕೆ ಒಂದು ವರ್ಷ ಬೇಕು. ಈ ಥರ ಯಾವ ಅದು ಫಸ್ಟು ಹೊಟ್ಟೆಲಿಂದ ಕೂಸು ಬರಬೇಕಾದ್ರೆ ಒಂಬತ್ತು ತಿಂಗಳ ಬೇಕು. ಇದನ್ನು ನಾವು ಯೋಚನೆ ಮಾಡಬೇಕು. ಯಾವುದೇ ಆಗಲಿ ನಮ್ಗೆ ಕಷ್ಟ ಬಂದೈತೆ ಅಂತಂದು ಆಲೋಚನೆ ಮಾಡ್ಕೊತ ಕೂಡಬೇಡ್ರಿ. ನೀವು ಈ ಒಂದು ಕ್ವಶನ್ ಒಂದು ನಿಮಗೆ ಒಂದು ಆನ್ಸರ್ ಇಲ್ಲದ ಕ್ವಶನ್ ನಿಮ್ಮ ಮುಂದೆ ಬಂದಿದೆ, ಅದಕ್ಕೆ ಆನ್ಸರ್ ಯಾವ ಥರ ಹುಡುಕೋದು? ಅದು ಕಂಪಲ್ಸರಿ ಪ್ರತಿಯೊಂದು ಕ್ವಶನ್ಸ್ಗೆ ಪ್ರತಿಯೊಂದು ಆನ್ಸರ್ ಇರೇ ಇರುತ್ತೆ ಲೈಫಲ್ಲಿ. ಪ್ರತಿಯೊಂದು ಅದಕ್ಕೆ ಕಷ್ಟ ಬಂದರೆ ಸುಖ ಬಂದಿರುತ್ತೆ. ದೇವರು ಅದಕ್ಕೆ ಹಗಲು ರಾತ್ರಿ ಅಂತ ಯಾಕೆ ಮಾಡಿದ್ದಾನೆ ಹೇಳಿ? ಬೆಳಗ್ಗೆ ಟೈಮು ಯೋಚನೆ ಮಾಡಿ, ರಾತ್ರಿ ಟೈಮು ನಿದ್ದೆ ಮಾಡಿ, ಮೈಂಡಿಗೆ ರಿಲೀಫ್ ಕೊಡಿ. ಆವಾಗ ನಿಮ್ಮ ನೈಟು ಎಲ್ಲ ನಿದ್ದೆ ಮಾಡಿದ ಮೈಂಡು ಬೆಳಗ್ಗೆ ಆಗಂದ್ರೆ ಫ್ರೆಶ್ ಆಗುತ್ತೆ. ಆವಾಗ ಮತ್ತೆ ಯೋಚನೆ ಮಾಡಿ. ಈ ಥರ ಯಾವುದೇ ಆಗಲಿ ಅಲ್ಲೇ ಕ್ವಶನ್ ಆನ್ಸರ್, ನೈಟ್ ಕ್ವಶನು ಬೆಳಗ್ಗೆ ಆನ್ಸರ್, ಈ ಥರ ಥಿಂಕ್ ಮಾಡಬೇಕು ನೀವು ಕಂಪಲ್ಸರಿ. ನೈಟ್ ಅಂಬೋದು ನಾವು ನೈಟಲ್ಲಿ ನೈಟ್ ನಾವು ಏನು ಅನ್ಕೋಬೇಕಾದ್ರೆ ಕ್ವಶನ್ ಅನ್ಕೋಬೇಕು, ಬೆಳಗ್ಗಾಗಿದ್ರೆ ಆನ್ಸರ್ ಸಿಕ್ತು ಅನ್ಕೋಬೇಕು. ಅದನ್ನೇ ಲೈಫದಲ್ಲಿ ಪ್ರತಿಯೊಂದು ಲೈಫಲ್ಲಿ ಒಂದು ಹೆಜ್ಜೆ ಹಾಕ್ಬೇಕಾದ್ರೆ ಪ್ರತಿಯೊಂದು ಸ್ಟೆಪ್ಪು ನಾವು ಆಲೋಚನೆ ಮಾಡಿ ಹಾಕಿ. ನಮಗೂ ಕಷ್ಟ ಬಂದೈತೆ, ನಮ್ಮ ಕಷ್ಟನ ಯಾರೂ ತೊಗೊಳಲ್ಲ. ನಾವು ಸುಖದಾಗಿದ್ದೀವ, ನಾವು ಏನು ಗೊತ್ತಾ, ಕಷ್ಟ ಬಂದಾಗ ಮುಂದೆ ಇದ್ದರೂ ಕೂಡ ಹಂಗೆ ಹೋಗ್ತಿರ್ತಾರೆ ಜನಗಳಾದರೆ ಹಾಯ್ ಬಾಯ್ ಅಂತಲೂ ಮಾತಾಡ್ಸಲ್ಲ. ಸ್ವಂತ ರಿಲೇಷನ್ ಅವ್ರು ಕೂಡ ನಮ್ಮನ್ನ ದೂರ ಹೋಗ್ತಾರೆ, ಯಾಕಂದ್ರೆ ನಾವು ಕಷ್ಟದಾಗಿದ್ದೀವಂತ. ಅದೇ ನಾವು ಸ್ವಲ್ಪ ಬೆಳಕಿಗೆ ಬಂದೀವಿ, ಸ್ವಲ್ಪ ನಾವು ನಮ್ಮ ಕಾಲ ಮೇಲೆ ನಾವು ಸ್ಟ್ರಾಂಗ್ ಆಗೀವಂದರೆ ಹಂಡ್ರೆಡ್ ಪರ್ಸೆಂಟು ಹುಡ್ಕೊಂಡು ಬರ್ತಾರೆ, ಇವ್ರು ನಮ್ಮ ಅಕ್ಕ, ಇವ್ರು ನಮ್ಮ ತಂಗಿ, ಇವ್ರು ನಮ್ಮ ನಾದಿನಿ, ಈ ಥರ. ಅದಕ್ಕೆ ನಾನು ಹೇಳ್ತಿರೋದು, ನೀವು ಸ್ಟ್ಯಾಂಡರ್ಡ್ ಆಗಬೇಕು ಅಂದರೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕು. ಆದರೆ ಯೋಚನೆ ಮಾಡಿ, ಯೋಚನೆ ಮಾಡಿ ಕಂಪಲ್ಸರಿ ಒಂದು ಸ್ಟೆಪ್ಪು. ನಿಮಗೆ ನಿಮ್ಗೆ ಮೆಸೇಜ್ ಕಾಮೆಂಟು ನನಗೆ ಹಾಕಿದಾರಲ್ರಿ, ಮೆಸೇಜ್ ಮಾಡಿರಲ್ಲ ವಾಟ್ಸಪ್ಪಲ್ಲಿ, ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ನಿಮ್ಮ ನೇಮ್ ಅಂತ ಗೊತ್ತಿಲ್ಲ, ಗೊತ್ತಿದ್ದರೆ ಖಂಡಿತವಾಗಿ ನಿಮ್ಮ ನೇಮ್ ಮೆನ್ಷನ್ ಮಾಡ್ತಿದ್ದೆ ಇವಾಗ ಇದರಲ್ಲಿ. ನಿಮ್ಮ ಶಾಪ್ ಹಂಡ್ರೆಡ್ ಪರ್ಸೆಂಟ್ ರನ್ನಿಂಗ್ ಆಗುತ್ತೆ, ನೀವು ಧೈರ್ಯ ಮಾಡ್ಕೊಳ್ಳಿ, ಧೈರ್ಯ ತುಂಬಿಕೊಳ್ಳಿ ಮನಸ್ಸಲ್ಲಿ. ಹಂಡ್ರೆಡ್ ಪರ್ಸೆಂಟು ಯಾರಾದರೆ ಏನು ಬರಲಾರ್ದು ರನ್ನಿಂಗ್ ಮಾಡಿದ್ರು ರನ್ನಿಂಗ್ ಆಗುತ್ತೆ, ಆಗುತ್ತೆ ಅಷ್ಟೇ. ನಿಮ್ಮ ಮೈಂಡಲ್ಲಿ ಫಿಕ್ಸ್ ಇಟ್ಕೋಬೇಕು, ನನಗೆ ಈ ಕೆಲಸ ನಾನು ಮಾಡ್ತೀನಿ ಮಾಡ್ತೀನಿ, ಯಾಕೆ ಮಾಡಲ್ಲ ಹೇಳ್ರಿ? ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಮಾಡ್ಕೊಂಡು ಹೋದರೆ ಹೋದ್ರೇ ಬರುತ್ತೆ, ಯಾವುದ್ರಾಗಲಿ ಮಾಡಬೇಕು ಅಷ್ಟೇ. ನೀವು ಫಸ್ಟು ಒಂದು ಕಟಿಂಗ್ ಮಾಸ್ಟರ್ನ ತೊಗೊಳ್ಳಿ, ಕಟಿಂಗ್ ಮಾಸ್ಟರ್ನ ತೊಗೊಂಡ್ಬಿಟ್ಟು ಅವ್ರ ಕೈಲಿ ಸ್ವಲ್ಪ ದಿನ ಕಟಿಂಗ್ ಮಾಡಿಸಿ, ನೀವು ಬಿಸ್ನೆಸ್ನ ಹಾಳು ಮಾಡ್ಕೋಬೇಡಿ. ನೀವು ಸೈಡಾಗಿ ಸೇಲಿಂಗ್ ಇಟ್ಕೊಳ್ಳಿ. ನೀವು ಸಾರಿ ಬಿಸ್ನೆಸ್ ಅಂತ ಹೇಳಿದ್ರಲ್ಲ, ಸಾರಿ, blouse, ಎನಿಥಿಂಗ್, ಎವ್ರಿಥಿಂಗ್ ಯಾವ್ದು ಬೇಕಾದ್ರೆ ನೀವು ನೀವು ಅದನ್ನು ಸೈಡಿಗೆ ಸಿ ಸೇಲ್ ಮಾಡ್ತಾ ಮಾಡ್ತಾ ಕಟಿಂಗ್ ಮಾಸ್ಟರ್ ಮಾಡಬೇಕಾದ್ರೆ ಕಟಿಂಗ್ ಮುಂದೆ ನಿಂತ್ಕೊಂಡು ಅಬ್ಸರ್ವ್ ಮಾಡಿರಿ. ಮತ್ತು ಆಮೇಲೆ ಮಾಡಿದರನ್ನ ನೀವು ಪ್ರಾಕ್ಟೀಸ್ ಮಾಡಿ. ನೀವು ನಾನು ಹೇಳ್ದಲ್ಲ ಶೀಟ್ ಮೇಲೆ ನೀವು ಅದನ್ನು ಪ್ರಾಕ್ಟೀಸ್ ಮಾಡಿ ಇಟ್ಕೊಂಡಿರಿ, ಮುಂದಕ್ಕೆ ಫ್ಯೂಚರಲ್ಲಿ ನಿಮಗೆ ಯೂಸ್ ಆಗುತ್ತೆ. ಪ್ರತಿಯೊಂದು forty size, fifty size, thirty eight, thirty, thirty six, ಈ ಪ್ರತಿಯೊಂದು ಕಟಿಂಗು ನಿಮಗೆ ಯೂಸ್ ಆಗುತ್ತೆ. ನೀವು ಡೆಫಿನೆಟಾಗಿ ನಿಮ್ಮ ಲೈಫಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಾ, ಸಕ್ಸಸ್ ಆಗಲೇಬೇಕು. ನಿಮ್ಗೆ ಏನೇನು ಡೌಟ್ಸ್ ಇದ್ದರೆ ನನಗೆ ವಾಟ್ಸಪ್ಪಲ್ಲಿ ಕಾಮೆಂಟ್ ಮಾಡಿ, ಕಾಮೆಂಟ್ ಸಾರಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿರಿ. ಯಾಕಂದರೆ ನಾನು ಆನ್ಸರ್ ನಾನು ಟೈಮ್ ಸಿಕ್ಕೋ ಟೈಮ್ ಸಿಕ್ಕೋಗ ಆನ್ಸರ್ ನಿಮ್ಗೆ ಆನ್ಸರ್ ಆದರೆ ಅದರಲ್ಲಿ ಫೋನ್ ಮಾಡೋಣ ಹೇಳ್ತೀನಿ. ನನಗೆ ಟೈಮ್ ಸಿಗಲಿಲ್ಲ ಅಂದರೆ ಈ ಥರ ವೀಡಿಯೋಗಳು ಮಾಡ್ತೀನಿ. ನಿಮ್ಮ ಹೆಸರು, ನಿಮ್ಮದು ಊರು ಮೆನ್ಷನ್ ಮಾಡಿ, ನಿಮ್ಮ ಕಷ್ಟನ ಕೂಡ ತಿಳಿಸಿರಿ. ವಾಟ್ಸಪ್ಪಲ್ಲಿ ನನಗೆ ಮೆಸೇಜ್ ಮಾಡಿರಿ. ವಾಯ್ಸ್ ಮೆಸೇಜ್ ಹಾಕಿ, ಬರೋಕ್ಕೆ ಬಂದಿಲ್ಲ ಅಂದರೆ ವಾಯ್ಸ್ ಮೆಸೇಜ್ ಓನ್ಲಿ, ಯಾಕಂದರೆ ಟೈಮ್ ಸೇವ್ ಆಗುತ್ತೆ, ನನಗೂ ಟೈಮ್ ಸೇವ್ ಆಗುತ್ತೆ. ಅದರಿಂದ ಓನ್ಲಿ ವಾಯ್ಸ್ ಮೆಸೇಜ್ ಮಾಡಿಬಿಡ್ರಿ. ನಾನು ಓದೋಕ್ಕಂತ ನಾನು ಕೇಳೋದೇ ಉತ್ತಮ, ಯಾಕಂದರೆ ಕೇಳಿದ್ರೆ ನನ್ನ ಮೈಂಡ್ಗೆ ತಟ್ಟುತ್ತೆ. ಓದಿದ್ರೆ ಅಷ್ಟೇ, ನಾನು ನೋಡ್ತೀನಿ ಬಿಟ್ಬಿಡ್ತೀನಿ. ಯಾಕಂದ್ರೆ ಮತ್ತೆ ಓದೋಕ್ಕೆ ಟೈಮ್ ಸಿಗ್ಲಾರ್ದೆ ಬಿಟ್ಬಿಡ್ತಿರ್ತೀನಿ. ಯಾವ್ದಾನ ಕೆಲಸ ಮಾಡ್ತಾ ಮಾಡ್ತಾ ಕೂಡ ನಾನು ನಿಮ್ಮ ವಾಯ್ಸ್ ಮೆಸೇಜನ್ನು ಕೇಳಿಸ್ ಕೇಳ್ಬೋದು, ಯಾಕಂದರೆ ಆ ಟೈಮ್ ನನಗೆ ಸಿಗುತ್ತೆ. ಸೊ ನಾನು ಹೇಳ್ತಾರೆ ನಿಮ್ಗೆ ಎಲ್ಲರಿಗೂ ಒಂದೇ ನೀವು ಧೈರ್ಯ ಮಾಡಿ ನಿಮ್ಮ ಕಾಲ ಮೇಲೆ ನೀವು ಸ್ಟ್ರಾಂಗಾಗಿ ನಿಂತ್ಕೊಳ್ಳಿ. ನೀವು ಸ್ವಲ್ಪ ದಿನ ಕಟಿಂಗ್ ಬಂದಿಲ್ಲ ಅಂದರೆ ಮಾಸ್ಟರ್ನ ಅಪ್ರೋಚ್ ಆಗಿ ಮತ್ತು ನನ್ನ ವೀಡಿಯೋಗಳ್ನ ನೋಡಿ, ಇನ್ನೂ ಯಾರೋ ನಿಮ್ಗೆ ಇಷ್ಟ ಆಗಿರೋ ವೀಡಿಯೋಗಳನ್ನ ನೋಡಿ ಮತ್ತು ಅದನ್ನು ನಿಮ್ಮ ನಾಲೆಜ್ನ ಹೆಚ್ಚಾಗಿ ಮಾಡ್ಕೊಳ್ಳಿ.
ಒಂದು ವೇಳೆ ನಿಮಗೆ ಕಟಿಂಗ್ ಬೇಕು ಅಂದರೂ ನಾನು ಕೂಡ ಮಾಡಿಕೊಡ್ತೀನಿ. ಲೈನಿಂಗ್ದು ಒಂದು ಐವತ್ತು ರೂಪಾಯಿ ಇಟ್ಕೊಂಡು ಕಟಿಂಗ್ ಒಂದು ಹಂಡ್ರೆಡ್ ರುಪೀಸ್ ನಾನು ತೊಗೊಂಡು ನಿಮ್ಮ ಮೆಜರ್ಮೆಂಟ್ ನನಗೆ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಆ ಮೆಜರ್ಮೆಂಟಿಗೆ ನೂರೈವತ್ತು ರೂಪಾಯಿಗೆ ನಿಮಗೆ ಒಂದು ಕಟಿಂಗ್ ಮಾಡಿ ಒಂದು blouse, ಅಂದರೆ ಒಂದು ಯಾವ ಸೈಜ್ blouse ಬೇಕೋ ಆ ಸೈಜು, ಇಲ್ಲ ಎಲ್ಲ ಸೈಜ್ ಬೇಕಾದರೆ ಪ್ರತಿಯೊಂದು ಕಟಿಂಗಿಗೆ ನೂರೈವತ್ತು ರೂಪಾಯಿ ಆಗುತ್ತೆ. ಆ ಥರ ಕಟಿಂಗ್ ಮಾಡಿ ಕೂಡ ನಾನು ನಿಮಗೆ ವಾಟ್ಸ ಇದು ಸಾರಿ ಕೊರಿಯರ್ ಮಾಡ್ಬೋದು, ಪೋಸ್ಟ್ ಪೋಸ್ಟ್ ಆಫೀಸ್ನಿಂದ ಕಳಿಸ್ಬೋದು. ಯಾವ ಸೈಜು ಯಾವ ಕಟಿಂಗ್ ಆದ್ರೂ ಪರವಾಗಿಲ್ಲ, ನಾನು ಎಲ್ಲನೂ ಕಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ನಾನು ನಿಮ್ಗೆ ಆ ಆ ಹೆಲ್ಪ್ ಕೂಡ ನಾನು ಮಾಡ್ಬೋದು. One fifty plus courier charge ಎಷ್ಟಾಗುತ್ತೋ ಅದು ನೀವೇ, ಅಂದರೆ ಒನ್ ಫಿಫ್ಟಿ ನಂದು ಲೈನಿಂಗ್ ಬಂತು ಮತ್ತು ನಂದು ಕಟಿಂಗ್ ಬಂತು, ಮತ್ತು ನಿಮ್ಮದು ಎಕ್ಸ್ಟ್ರಾ ಏನಾನ ಬೇಕಾದರೂ ಕೂಡ ನೀವು ಅಂದರೆ ಕೊರಿಯರ್ ಚಾರ್ಜ್ ನಿಮಗೆ ಆಗುತ್ತೆ. ಒಂದು ಹತ್ತು ಇಪ್ಪತ್ತು ರೂಪಾಯಿ ಆಗ್ಬೋದು ಪೋಸ್ಟ್ ಆಫೀಸ್ಲಿಂದ, ಅದು ನಿಮ್ಗೆ ನಾನು ಕಳಿಸ್ಬೋದು. ಇಲ್ಲ ಎಲ್ಲ ಒಂದು ಐದಾರು ಕಟಿಂಗ್ ಹೇಳ್ಕೊಟ್ರೆ ನಾನು ಐದಾರು ಕಟಿಂಗ್ ನಿಮ್ಗೆ ಬೇಕು ಅಂದರೆ ನಾನು ಅದಕ್ಕೆ ಪೋಸ್ಟ್ ಆಫೀಸ್ ಚಾರ್ಜಸ್ ಏನು ತೊಗೊಳಲ್ಲ. ಒಂದು ಅಂದರೆ ಯಾವ ಸೈಜ್ ಅಂದರೆ ತ ಸ್ಟಾರ್ಟಿಂಗ್ಲಿಂದ ತರ್ಟಿ, ತರ್ಟಿ ಟು ಮತ್ತು thirty four, thirty six, thirty eight, forty, forty two, forty four, ಫಿಫ್ಟಿವರೆಗೂ ಇಷ್ಟು ಕಟಿಂಗ್ಸ್ ನೀವು ತೊಗೊತೀನಿ ಅಂದರೆ ನಾನು ಅದರಲ್ಲಿ ಕೊರಿಯರ್ ಚಾರ್ಜ್ ಹಾಕಲ್ಲ. ಸೊ ನಿಮ್ಗೆ ಬೇಕಾದರೆ ಕಟಿಂಗ್ಸ್ ಕೂಡ ನೀವು ನನ್ನ ಹತ್ರ ತೊಗೋಬೋದು. ಲೈನಿಂಗ್ ಕಟಿಂಗು ನೀವು ಯಾವ ಲೈನ್ ಕಟಿಂಗ್ ಬೇಕಾದರೆ ಆ ಕಟಿಂಗ್ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಲೈನಿಂಗಲ್ಲಿ ಕಟಿಂಗ್ ನಿಮ್ಮ ಹತ್ರ ಇರುತ್ತೆ. ಇಲ್ಲ ಟೂ ಬೈ ಟೂ ಪೀಸ್ ಬೇಕಂದರೆ ಮಾತ್ರ ಟೂ ಹಂಡ್ರೆಡ್ ಆಗುತ್ತೆ. ಟೂ ಬೈ ಟು ಪೀಸಲ್ಲೇ ಮಾಡಿಕೊಡ್ತೀನಿ, ಅದು ಟೂ ಹಂಡ್ರೆಡ್ ಆಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ನನಗೆ ವಾಟ್ಸಪ್ ನಂಬರು ಕೊಟ್ಟಿರ್ತೀನಿ, ಆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಅಲ್ಲಿವರೆಗೂ ಆರಾಮಾಗಿರಿ, ನೀವು ಯೋಚನೆ ಮಾಡಿ ನನಗೆ ಯಾವುದಂತ ರಿಪ್ಲೈ ಕೊಡಿ. ನಿಮ್ಗೆ ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ. Thank you.